ಇವತ್ತು ನಾವಿಲ್ಲಿ ನಮ್ಮ ಲೈಫ್ ಎಸ್ಪೆಷಲಿ ಆಲ್ ಹೋಟೆಲ್ಯಸ್ ಲೈಫ್ ಲೈಕ್ ಎಸ್ಪೆಷಲಿ ಪುಣೆ ಗ್ಯಾಸ್ ಅಂಡ್ ಟೀಫ್ ಇನ್ನೋ ದಿ ಮೇಡ್ ಅವರ್ ಲೈಕ್ ವೆರಿ ವೆರಿ ಸಿಂಪಲ್ ಎಸ್ಪೆಷಲಿ ವೆದರ್ಲಿ ಇದು ಒಂದು ಚಳಿಗಾಲ ನಮ್ಮ ಒಂದು ಫ್ಯೂ ಇಯರ್ಸ್ ಬ್ಯಾಕ್ ನೋಡಿದ್ರೆ ನಮ್ಮ ಸಿಲಿಂಡರ್ಸ್ ಯಾವಾಗ್ಲೂ ಪ್ರಾಬ್ಲಮ್ ನಮಗೆ ಪ್ರೆಷರ್ ಇರೋದಿಲ್ಲ ವಿಲ್ ಬಿ ಹ್ಯಾವಿಂಗ್ ಮಲ್ಟಿಪಲ್ ಬರ್ನರ್ಸ್ ಇರುತ್ತೆ ಸುಮಾರು ಇಶ್ಯೂಸ್ ಇರ್ತಾ ಇತ್ತು ಸಿಲಿಂಡ್ರೆ ಹಾಗಾಗಿ ಸಿಕ್ಕಾಡ ಗ್ಯಾಸ್ ಕೂಡ ವೇಸ್ಟೇಜ್ ಎಲ್ಲ ಆಗ್ತಾ ಇತ್ತು ಸೊ ಎಸ್ಪೆಷಲಿ ದಿ ಟೀಮ್ ಯುನೋ ದಿಸ್ ಟೀಮ್ ಪುಣೆ ಗ್ಯಾಸ್ ಅಂಡ್ ಟೀಮ್ ಆ್ಯಂಡ್ ಎಸ್ಪೆಷಲಿ ಸೆಕೆಂಡ್ ಫ್ರಾಂಚೈಸಿ ಲೈಕ್ ಕಿರಣ್ ಬೈ ಆ್ಯಂಡ್ ಆಲ್ ದಿ ಮೇಡ್ ಅವರ್ ಹೋಟೆಲ್ ಇಸ್ ಲೈಫ್ ವೆರಿ ವೆರಿ ಯುನೋ ಲೈಕ್ ಸಿಂಪಲ್ ಆ್ಯಂಡ್ ಈಗಿನ ಮತ್ತೆ ಹೊಸ ಟೆಕ್ನಾಲಜಿ ಎಲ್ಲ ಏನು ಲೈಕ್ ಏನೋ ಹಾಕ್ಕೊಂಡಿದ್ದಾರೆ ಇದ್ರ ಜೊತೆಗೆ ಒಂಚೂರು ಎಲ್ಲಾದರೂ ಗ್ಯಾಸ್ ಲೀಕ್ ಆದರೂ ಇನ್ನೊ ದೇ ಹಾವ್ ಅನ್ ಇನ್ಸ್ಟ್ರೂಮೆಂಟು ಡಿಡೆಕ್ಟ್ ಆಲ್ಸೋ ಸೊ ಈಗ ನೀವು ನೋಡ್ತಾ ಇರ್ಬೋದು ಸುಮಾರು ಗ್ಯಾಸಲ್ಲಿ ಆಗ್ತಾ ಇದೆ ಸಿಲಿಂಡರ್ ಬಸ್ಟ್ ಆಗೋದ್ರಿಂದ ಮತ್ತೊಂದು ಇನ್ನೊಂದು ಇದನ್ನೆಲ್ಲ ಗಮನದಲ್ಲಿಟ್ಕೊಂಡು ಇಟ್ಕೊಂಡು ದೇ ಕಮ್ ಅಪ್ ವಿತ್ ಮೆನಿ ಮೆನಿ ಟೆಕ್ನಾಲಜೀಸ್ ವೇರ್ ಒಂದು ಸ್ವಲ್ಪ ಎಲ್ಲಾದರೂ ಲೀಕ್ ಆದರೂ ಏನೋ ನೀನು ಅಲಾರಾಮ್ ಬೀಕ್ ಆ್ಯಂಡ್ ಯಾವ ಅದು ಯಾವ ಜಾಗದಲ್ಲಿ ಬೀಪ್ ಆಗ್ತಾ ಇದೆ ಯಾವ ಜಾಗದಲ್ಲಿ ಲೀಕ್ ಆಗ್ತಾ ಇದೆ ಅದು ಗೊತ್ತಾಗುತ್ತೆ ನಮಗೆ ಸೊ ದಟ್ ಇನ್ನೂ ದೇ ಆರ್ ಟೇಕಿಂಗ್ ಕೇರ್ ದೇ ಆರ್ ಟೇಕಿಂಗ್ ಕೇರ್ ಫಸ್ಟ್ ವೆರಿ ವೆರಿ ಸೊ ವಿ ಶುಡ್ ಬಿ ಥ್ಯಾಂಕ್ಫುಲ್ ಟು ದೆಮ್ ಆ್ಯಂಡ್ ಐ ನೋ ಬಂಡ್ ಐ ಆಮ್ ವೆರಿ ಗ್ಲ್ಯಾಡ್ ದಟ್ ಐ ನೋ ವಿ ಹ್ಯಾವ್ ಸಚ್ ಎಕ್ಸ್ಪೀರಿಯೆನ್ಸ್ ಸೆಂಟರ್ ಅವ್ರಿಗೆ ಪ್ರತಿಯೊಬ್ಬ ಹೋಟೆಲಿಯರ್ಸು ನಾವು ಇಲ್ಲಿ ಬಂದು ಎಕ್ಸ್ಪೀರಿಯೆನ್ಸ್ ಮಾಡ್ಬೋದು ನೋಡ್ಬೋದು ಹೊಸ ಹೊಸ ಟೆಕ್ನಾಲಜಿ ಯಾವ ಥರ ನಾವು ಯೂಸ್ ಮಾಡ್ಕೊಳ್ಬೇಕು ಅಂತ ಅಂಡ್ ದೇ ಆರ್ ಸಚ್ ಎಂಡರ್ಫುಲ್ ಸಿಸ್ಟಮ್ ವಿ ಹ್ಯಾವ್ ಒಂಚೂರು ವೇಸ್ಟೇಜಸ್ ಇಲ್ಲ ನಮಗೆ ಸೊ ಹಾಗಾಗಿ ನಾವು ಅಲ್ಲೂ ಸೇವ್ ಮಾಡ್ತಾ ಇದ್ವಿ ಮತ್ತು ಇನ್ನೊಂದು ಏನಂದರೆ ನಮಗೆ ಪ್ರೆಷರ್ ಯುನಿ ಯೂನಿಫಾರ್ಮಾಗಿ ಸಿಗುತ್ತೆ ಎಲ್ಲ ಬರ್ತದೆ ಸರ್ ನಮಗೆ ಸೊ ಹಾಗಾಗಿ ನಮ್ಮ ಅಡುಗೆ ಬೇಗ ಮಾಡ್ರೂ ಮಾಡ್ಬೋದು ನಾವು ಸೊ ಸೋ ಮೆನಿ ಏನೋ ಥಿಂಗ್ಸ್ ಇವರಿಂದ ನಮ್ಗೆ ಹೆಲ್ಪ್ ಆಗ್ತಾ ಆಗ್ತದೆ ಮೋರ್ ಅವರ್ ಏನು ಪ್ರಾಡಕ್ಟ್ ಅಲ್ಲದೆ ಸರ್ವಿಸ್ ಕೊಡ್ತಾರಲ್ಲ ಅದು ತುಂಬ ಇಂಪಾರ್ಟೆಂಟ್ ಅಟ್ ಎನಿ ಪಾಯಿಂಟ್ ಆಫ್ ಟೈಮ್ ನಮ್ಗೆ ಎಮರ್ಜೆನ್ಸಿ ಯಾವಾಗಲೂ ಇದ್ರೂ ನಮ್ದೆಲ್ಲ ಇಪ್ಪತ್ನಾಲ್ಕು ಗಂಟೆ ರನ್ ಮಾಡ್ತಾ ಇರ್ತೀವಿ ನಮ್ಮ ಕೆಫೇಸಲ್ಲಿ ಯಾವಾಗ್ಲೂ ಏನೋ ಏನೇನು ಎಮರ್ಜೆನ್ಸಿ ಬಂದು ನಮ್ಗೆ ಹೆಲ್ಪ್ ಮಾಡ್ತಾರೆ ಅವರು ಥ್ಯಾಂಕ್ ಯು ಸೋ ಮಚ್ ಟೀಮ್ ಆಫ್ ಪುಣೆ ಗ್ಯಾಸ್ ಅಂಡ್ ಥ್ಯಾಂಕ್ ಯು ಸರ್ ಐ ವಿಶ್ ಯು ಆಲ್ ದ ಬೆಸ್ಟ್ ಎಲ್ಲ ಪರವಾಗಿ ನಾನು ಹೇಳ್ತಾ ಇದ್ ಸೊ ಸೊ ಲೈಕ್ ಯು ಇನ್ನೂ ಹೆಚ್ಚಿಗೆ ತೋ ಹೊಸ ಹೊಸ ಟು ಟು ಹೆಲ್ಪ್ ಸಪೋರ್ಟ್ ಗುಡ್ ಮಾರ್ನಿಂಗ್ ವೆಲ್ಕಮ್ ನಮಸ್ಕಾರ ಬೆಂಗ್ಳೂರು ಮೈ ನೇಮಿ ಜೈಸಲ್ ಸಂಪತ್ ಎಕ್ಸಿಕ್ಯೂಟಿವ್ ಡೈರೆಕ್ಟರ್ ಆಫ್ ಪುಣೆ ಗ್ಯಾಸ್ ವಿ ಐ ಹಿಯರ್ ಟುಡೇ ಟ್ವೆಂಟಿ ಸೆಕೆಂಡ್ ಆಫ್ ಜಾನ್ವರಿ ಓಪನಿಂಗ್ ಅವರ್ ಫೋರ್ತ್ ಎಕ್ಸ್ಪೀರಿಯನ್ಸ್ ಸೆಂಟರ್ ಪುಣೆ ಗ್ಯಾಸ್ ಎಕ್ಸ್ಪೀರಿಯನ್ಸ್ ಸೆಂಟರ್ in our very own garden city Bangalore. We are super excited to be here. Bangalore is one of the most important cities for us when it comes to LPG, gas, hundreds and thousands of businesses in this city in and around Karnataka which we have been serving since the last four decades. And going forward we are very happy to announce our showroom and experience center, the largest one in India, 1000 square feet where we have all our latest products, solutions, systems, uh, everything under one roof and very glad that the uh, experience center here could come up in such a short time. Along with this we also have our new franchise owners Mr. Dilip and Mr. Kiran who will be taking up all the businesses uh, in Bangalore to serve them uh, to complete our local presence here. And help out all the industries, factories, restaurants, businesses, kitchens, uh, in Bangalore with our latest state-of-the-art LPG systems, our LPG Genius, our newest launch Fuel Fusion, which is for the, uh, LPG uh, and gas-fired dual fuel kit for gensets. Plus, we also are getting into a lot of new products like our leak check, uh, like the LPG Genius light just behind me that you can see today. So all the customers, more than 4 lakh customers in Karnataka will benefit from our award-winning solutions and systems. And all of these businesses will be able to save huge amounts of LPG and gas going forward, coming into this new year uh, in 2025 and in the next five years to come. So we welcome the all the Bangalore uh, crowd, all the Bangalore businesses uh, to our experience center. ప్లీజ్ కమ్యాండ్ సిర్ సమ్స్ దట్ వి ఆర్ షోకేసింగ్ అండ్ కమన్ మీటర్స్ విల్ హెల్ప్ యూ ఔట్ అల్టిమేట్లీ వి వాంట్ హెల్ప్ యూ హెల్ప్ యూవర్ బిజ్నెస్ గ్రో ఫర్దర్ అండ్ సి హౌ పుణ్య గ్యాస్ క్యాన్ మ్యాక్సిమైజ్ యువర్ బిజ్నెస్ థ్యాంక్ యూ సో మచ్ ఎల్వర్గూ నమస్కార నూ దిలీప్ కేసి అంత ఎక్స్పీరియన్స్ సెంటర్ ఓనర్ ఇం పార్ట్నర్ కిరణ్ ನಮಗೆ ತುಂಬ ಖುಷಿ ಆಗ್ತಾಯಿದೆ ನಮಗೊಂದು ಅಪರ್ಚುನಿಟಿ ಕೊಟ್ಟಿರೋದಕ್ಕೆ ಪುಣೆ ಗ್ಯಾಸ್ ಅವರು ಇಲ್ಲಿ ಒಂದು ಫ್ರೆ ಎಕ್ಸ್ಪೀರಿಯನ್ಸ್ ಸೆಂಟರ್ ಓಪನ್ ಮಾಡೋದಕ್ಕೆ ಎಕ್ಸ್ಪೀರಿಯೆನ್ಸ್ ಸೆಂಟರ್ ಅಂದರೆ ಇದು ಒಂದು ಗ್ಯಾಸಿಗೆ ರಿಲೇಟೆಡ್ ಅನಿಲ ಅಡುಗೆ ಅನಿಲ ರಿಲೇಟೆಡ್ ಒಂದು ಅದಕ್ಕೆ ಸಂಬಂಧಪಟ್ಟ ಎಲ್ಲ ಎಕ್ವಿಪ್ಮೆಂಟ್ಸ್ ಅಂದರೆ ಸ್ಪೇರ್ ಪಾರ್ಟ್ಸ್ ಆಗಿರ್ಬೋದು ಏನೇ ಆಗಲಿ ಒಂದು ಕಡೆ ಸಿಗೋ ಥರ ಬ್ಯಾಂಗ್ಳೂರಲ್ಲಿ ನಮಗೊಂದು ಅಪರ್ಚುನಿಟಿ ಕೊಟ್ಟು ಎಕ್ಸ್ಪೀರಿಯನ್ಸ್ ಸೆಂಟ್ ಮಾಡೋದಕ್ಕೆ ನಮಗೆ ತುಂಬ ಹೆಲ್ಪ್ ಮಾಡಿದ್ದಾರೆ ನಾವು ಪುಣೆ ಗ್ಯಾಸ್ ಜೈಸ್ ಎಲ್ ಸರ್ ಆಗಿರ್ಬೋದು ಜೆ ಸಿ ಸರ್ ಆಗಿರ್ಬೋದು ಅವ್ರಿಗೆಲ್ಲ ತುಂಬ ಚಿರುರುಣೆ ಆಗಿರ್ತೀವಿ ಥ್ಯಾಂಕ್ ಯು ಹೌದು ಹೋಟೆಲ್ ಇಂಡಸ್ಟ್ರಿಗೆ ಎಸ್ಪೆಷಲಿ ಅದಕ್ಕೆಂತೇ ಇದು ಮಾಡಿರೋದು ಏನಂದರೆ ಇವಾಗ ನಿಮಗೆ ಗೊತ್ತಿರ್ಬೋದು ಹೋಟೆಲಲ್ಲಿ ಬಿಸಿನೀರು ಹಾಕಿ ಸಿಲಿಂಡ್ರೆಲ್ಲ ನೀರು ಖಾಲಿ ನೀರು ಹಾಕ್ಬಿಟ್ಟು ಖಾಲಿ ಮಾಡ್ತಾ ಇರ್ತಾರೆ ಆದ್ರನ್ನ ಹಾಕಬಾರ್ದು ಡೈರೆಕ್ಟಾಗಿ ಅವ್ರಿಗೆ ಒಂದು ಚೂರು ಅವ್ರಿಗೂ ಲಾಸ್ ಆಗಬಾರ್ದು ಅವ್ರಿಗೂ ಸೇವಿಂಗ್ಸ್ ಆಗಬೇಕು ಅಂತ ಹೇಳ್ಬಿಟ್ಟು ಈ ಎಲ್ ಸಿಸ್ಟಮ್ ಈಗ ಇಲ್ಲೇನು ಕಾಣಿಸ್ತಾ ಇದೆ ಇದ್ರನ್ನ ಲಾಂಚ್ ಮಾಡಿರೋದು ಇದು ಮೊದಲು ದೊಡ್ಡ ಇದ್ರಲ್ಲಿತ್ತು ಇವಾಗ ಚಿಕ್ಕ ಚಿಕ್ಕ ಇಂಡಸ್ಟ್ರಿಗೂ ಹೋಟೆಲ್ವರೆಗೂ ಚಿಕ್ಕ ಚಿಕ್ಕ ಹೋಟೆಲ್ವರೆಗೂ ಚಿಕ್ಕ ಚಿಕ್ಕ ಇಂಡಸ್ಟ್ರಿಗವರೆಗೂ ಯೂಸ್ ಆಗಲಿ ಹೇಳ್ಬಿಟ್ಟು ಇದನ್ನ ಇವಾಗ ಪುಣ್ಯ ಗ್ಯಾಸ್ ಅವರು ಬೆನಿಫಿಟ್ ಯಾವ ಥರ ಆಗುತ್ತೆ ಅಂದರೆ ಈಗ ಹೋಟ್ಲಲ್ಲಿ ಒಂದು ದಿವಸಕ್ಕೆ ಒಂದು ಮೂರು ಸಿಲಿಂಡ್ರ್ ಯೂಸ್ ಇರ್ತಾರೆ ಅದರಲ್ಲಿ ಒಂದು ಎರಡು ಕೆ ಜಿ ಡೈಲಿ ವೇಸ್ಟೇಜ್ ಆಗುತ್ತೆ ಆ ವೇಸ್ಟೇಜ್ ಆಗೋದ್ರನ್ನ ಉಳಿಸ್ಬೋದು ಇದರಿಂದ ಒಂದು ಡ್ರಾಪು ಗ್ಯಾಸ್ ಉಳಿಯಲ್ಲ ಅದರಲ್ಲಿ ಅಂದರೆ ಎಲ್ ಓ ಟಿ ಸಿಸ್ಟಮ್ ಅಂದರೆ ಲಿಕ್ವಿಡ್ ಆಫ್ ಟೇಕ್ ಅಂತ ಮೊದಲು ನೈನ್ಟೀನ್ ಕೆ ಜಿ ಏನು ಸಿಲಿಂಡರ್ ಹಾಕ್ತಾಯಿದ್ರು ಅದು ವಿ ಓ ಟಿ ವೇಫರ್ ಆಫ್ ಟೇಕ್ ಸಿಸ್ಟಮ್ ಇತ್ತು ಇದು ಎಲ್ ಓ ಟಿ ಸಿಸ್ಟಮ್ ಲಿಕ್ವಿಡ್ ಆಫ್ ಟೇಕ್ ಸಿಸ್ಟಮ್ ಇದೆ ಅದರಿಂದ ಕಸ್ಟಮರ್ಗಳಿಗೆ ಯಾರಿಗೂ ಇದನ್ನ ತಗೊಂಡಿರೋರಿಗೆ ಒಂದು ರೂಪಾಯಿನೂ ಲಾಸ್ ಆಗೋಲ್ಲ